Hi friends, welcome back to my channel. ಜೋಕುಲ್ ಜೇದಿನ ತೂವನ ಲಕ್ಕಾರೆ ಮನಸಾಪ್ಜಿ. ಒರ್ತಿನ್ ಲಕ್ಕಂಡ ಕುಡೊರ್ತಿ ಲಕ್ಕೋಲು, ಕುಡೊರ್ತಿನ್ ಲಕ್ಕಂಡ ಮೋಲ್ ಲಕ್ಕೋಲು. ಆಂಡ ಸ್ಕೂಲ್ ಉಪ್ಪುನೆರ್ದಾತ್ರ ಮಲ್ಲಲೆನ್ ಲಕ್ಕವೊಡೆ, ಮೆಲ್ಲ ಮಸ್ಕ ಪಾರ್ದ್ ಲಕ್ಕವೊಡು, ಇಜ್ಜಿಂಡ ಆಲೆನ್ಲ ಲಕ್ಕ ಬುಡ್ಪೊಲು. ಉಂದೊಂಜಿ ಪೂ ತೂಲೆ, ಒಂಜೇ ಗಿಡೊಟು ಇಂಚ ರಡ್ಡ್ ಕಲರ್ದ ಪೂ ಆತಿನಿ. ಫಸ್ಟ್ ಟೈಮ್ ತೂಪಿನಿ ಯಾನ್ ಇಂಚ. ಪಂಡ ಎಂಕಲ್ನ ಇಲ್ಲಡ್ ನರ್ಸರಿಡ್ ಕಸಿ ಮಲ್ಪುವೆರ್ ಅಂಚಾತುಂಡು. ಉಂದು ಆಕ್ಚುಲಿ ಪಿಂಕ್ ಕಲರ್ ಪೂತ ಗಿಡ, ಲೈಟ್ ಪಿಂಕ್. ಉಂದು ಪೂತ ಪಿಂಕ್ ಮೊಗ್ಗುಂಡತೆ, ಉಂದು ಗಿಡೊಟು ಅವು ಪೂ ಆತಿನಿ. ಇಂಚ ನೆತ್ತ ಪೂ ಅವು ಐಟ್ ಉಂದು ಕಲರ್ ಮಿಕ್ಸ್ ಆದ್ ರಡ್ಡ್ ಕಲರ್ ಮಿಕ್ಸ್ ಆದ್ ಒಂಜಿ ಪೂ ಆತಿನಿ. ಮಿರಾಕ್ಲ್ ಉಂದು. ಯಾನ್ ಕಸಿದಾಲ ಮಲ್ಪಂದೆನೆ ಒಂಜಿ ಗಿಡೊಟು ರಡ್ಡ್ ಕಲರ್ದ ಪೂ ಆತುಂಡು. ಖುಷಿ ಆಂಡ್. ಒಂಜಿ ಆತಿನಿ ಮಾತ್ರ ಮಸ್ತ್ ಆವೊಡಿತ್ತುಂಡು, ಅದ ಕುಡಲ ಪೊರ್ಲು ತೋಜುಂಡು. ಹಾ, ಏನೇ ಚಮಚ ಬೋಡೆ. ಗೊತ್ತುಂಡೆ ಚಮಚ ತಿನ್ರೆ? ಎಂಚ ತಿನ್ಪಿ? ಎಂಚ ಕೈಟೆ ತಿನ್ಪಿನೆ? ಚಮಚ ಬೋಡಿಂತಾರೆ. ಚಮಚ ಎಂಚ ತಿನ್ಪಿನ್ ಮಗ? ಹಾಂ, ಅಂಚ. Very good. ಏನೇ ತಿನ್ಪಿನ್? ಪಪಾಯನೇ? ಹಾಂ, ಏನೇ ಪಪಾಯ? ಪಪ್ಪ ಬಸ ಇದ್ದೀನಿ, ಪಪ್ಪ ಬಸ ಇದ್ದೀನಿ ಅಂದ್ ಯಾನ್ ಕೊರ್ ನಿನಗೆಲೆ. ಒಂತೆ ಅಂತೆ ತಿನ್ನೆ, ಬಾಯ್ಡಿತ್ತಿನ ಕಾಲೇ ವಾಡ. ಎಂಕಲ್ ಇಲ್ಲ ಕೈ ತಂಡು ಮಸ್ತ್ ತಾಳಿ ಬೊಂಡದ ಮರ ಉಂಡು. ಒಂಜಿ ಅಜ್ಜೆರೆ ದಾಲ ಬರ್ಪೆರ್ ಕೊಯ್ಯೆರೆ. ಉಂದೆ ಮುಲ್ಪ ಸುಮಾರು ಉಂಡು. ಒಂದು ಕೋಡೆ ಒಂಜಿ ಮರತ ಕೊಯ್ದೆರ್, ಇನಿ ಕುಡೊಂಜಿ ಮರತ ಕೊಯ್ಯೊಂದುಲ್ಲೆರ್. ಕೆಲವು ಪೂರ ತಿರ್ತ್ ಮಾತ ಬೂರುಂಡು, ಅವೇನು ಸೀದಾ ಫ್ರೀಕೆ ಪಸೊಂಬರೊಲಿ. ಬೊಕ್ಕ ಕಾಸು ಕೇಂಡ ಕೊರ್ಪೆರ್. ಧರ್ಮ ತಿನ್ಪಿನೆರ್ದ್ ಆರ್ನ ಬಂಗ ತೂವನ ಕಾಸುಗೆ ಗೆತೊಂಗ ಪಂದಾಪುಂಡು. ಒಂಜಿ ಒರ್ಂಬ ಗಂಟೆಡ್ ಬೈದೆರ್, ಇತ್ತೆ ಗಂಟೆ ಪತ್ತೊಂಜರೆ ಆಂಡ್, ನನಲ ಕೊಯ್ಯೊಂದೆಲ್ಲೆರ್. ಏತ್ ಬಂಗ.
ಉಂದು ಪೂರ ಫ್ರೀತ ಅಲ್ಪ ಬೂಡ್ದಿನ ಅವೆನ್ ಕೊಣೊಲೆ ಪನ್ಪೆರ್. ನೆಟ್ಟ್ ಒಂಜಿ ಒಂಜಿ ಇಪ್ಪುಂಡು ತಾಳಿ ಬೊಂಡ ಕಿನ್ಯ ಕಿನ್ಯ. ಆಂಡ ಕಿನ್ಯ ನೈಫ್ ಕಟ್ ಮಲ್ಪೆರೆ ಆಪುಜಿ, ಇಂಚಿನ ಶಾರ್ಪ್ ನೈಫ್ ಆವೊಡು ಕಟ್ ಮಲ್ಪೆರೆ. ಉಂದು ಒಂಜಿ ತೊಟ್ಟೆ ಸಿಕ್ಕುಂಡು, ಒಂಜಿ ತೊಟ್ಟೆ ಸುಮಾರ ಸಿಕ್ಕುಂಡು, ಅವೆನ್ ಪಸೊಂದು ಬತ್ತ. ಬೊಕ ಒಂತೆ ಮಲ್ಲ ಮಲ್ಲ ಗೆತೊಂಡ ಅವೆನ್ ಉಂದೆನ್ ಇಂಚೆನೆ ತಿನೊಡು. ಅವು ಮಲ್ಲ ಮಲ್ಲ ಒಂತೆ ಕಟ್ ಮಲ್ತ್ ಫ್ರಿಜ್ ದೀದ್ ಕೋಲ್ಡ್ ಮಲ್ತ್ ತಿನೊಡು, ಬಾರಿ ಶೋಕು ಆಪುಂಡು. ಅಂಚ ಅವೆನ್ ಕಟ್ ಮಲ್ತ್ ಫ್ರಿಜ್ ದೀತ. ಇತ್ತೆ ಉಂದು ತಿಂದು ಈವ್ನಿಂಗ್ ಬೊಕ್ಕ ಅವೆನ್ ತಿನ್ಪಿನಿ. ಉಂದು ಬಾರಿ ಜಾಗ್ರತೆ ಬೋಡು ಮಾತ್ರ, ಶಾರ್ಪ್ದ ನೈಫ್ ಪಸೊಂದು ಇಂಚ ಕಟ್ ಮಲ್ಪೊಡು. ಎಂಕಲ್ಡ ಆಪುಜಿ ಉಂದು, ಅಂಚಾದ್ ಅಮ್ಮ ಕಟ್ ಮಲ್ತೊಂದುಲ್ಲೆರ್. ಉಂದೆಟ್ ಒಂಜಿ ಒಂಜಿ ಇಪ್ಪುಂಡು, ಜೋಕ್ಲೆಗ್ ಆಪುಂಡು. ಕುಟ್ಟುವನ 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 ಕುಟ್ಟುವನ. ಮೂಲುಂಡು ಕುಟ್ಟುಂತಲೇ ಮಗ. ಪಟ್ಕ ಪಟ್ಕ. ಇನಿ ಈವ್ನಿಂಗ್ ಸ್ನ್ಯಾಕ್ಸ್ಗ್ ಒಂಚೂರು ಪಾಸ್ತಾ ಮಲ್ತೊನ್ನಿ. ಮಸ್ತ್ ಟೈಮ್ ಆತುಂಡು ಪಾಸ್ತಾ ಮಲ್ಪಂದೆ. ಸಿಂಪಲ್ ಆದ್ ಮಲ್ಪುಂಡು, ದಾಲ ಎಕ್ಸ್ಟ್ರಾ ಮಸಾಲೆ ಅವು ಪೂರ ದಾಲ ಮಲ್ಪೆರೆಗಿಜ್ಜಿ. ಇನ್ಸ್ಟೆಂಟ್ ಆದ್ ತಿಕ್ಕುನ ಮಸಾಲೆನೆ ಪಾಡ್ದ್ ಮಲ್ಪುನು. ಉಂದೆತ ರೆಸಿಪಿನ್ ದಾಲ ಎಕ್ಸ್ಪ್ಲೈನ್ ಮಲ್ಪೊಡೆಂದಿಜ್ಜಿ ಎಂಚ ಮಲ್ತಿನಿ ಪಂದ್. ಉಂದು ಮಾತಾಗಲ ಆಲ್ಮೋಸ್ಟ್ ಮಾತಾಗಲ ಮಲ್ಪೆರ್, ಮಸ್ತ್ ಸಿಂಪಲ್. ಕೆಲವು ರೆಸ್ಟೋರೆಂಟ್ ಪೂರ ಕ್ರೀಮ್ ಮಾತ ಪಾಡ್ದ್ ಮಲ್ಪುವೆರ್, ನೆಕ್ಕ್ ಎಡ್ಡೆ ಆಪುಂಡು. ಆಂಡ ಜೋಕ್ಲೆಗ್ ಕ್ರೀಮ್ ದ ಪೂರ ಬೊರ್ಚಿ ಪಂದ್ ಯಾನ್ ಅಂಚ ಮಲ್ದಿಜಿ. ಕಿಂಜ ಒಂಜಿ ಸ್ಯಾಶೆದ ಪಾಸ್ತಾ ಮೇಕರ್ ಬರ್ಪುಂಡು ಪೌಡರ್, ಅವೆನ್ ಪಾಡ್ದ್ ಮಲ್ತಿನಿ. ಆಯಿಲ್ ಪೂರ ಪಾಡ್ನೇಡ್ ಬಟರ್ ಪೂರ ಬಟರ್ ಪಾಡ್ದ್ ಮಲ್ತುಂಡ ಕ್ರೀಮ್ ಪಾಡಿ ಲೆಕ್ಕನೆ ಐತ ಟೆಕ್ಸ್ಚರ್ ಅಂಚೆನೆ ಬರ್ಪುಂಡು. ಅಂಚ ಬಟರ್ ಯೂಸ್ ಮಲ್ಪುನೆ.
ಉಂದೆಕ್ ನಮ್ಮ ರೆಡಿಮೇಡ್ ಪೌಡರ್ ಬೊಡ್ಚಿಡ ಇಲ್ಲಡೆ ಚಿಲ್ಲಿ ಫ್ಲೇಕ್ಸ್ ಅವು ಮಾತ ತಿಕ್ಕೊಂಡು ಅವೆಲ್ಲ ಪಾಡ್ದು ಮಲ್ಪೊಲಿ. ಪೂರ ಫೈನಲ್ ಹಾಕೇನೆ ಒಂಚೂರು ಮಿತ್ತಗ್ ಚೀಸ್ ಪಾಡೊಡು, ಲಾಯ್ಕ್ ಆಪುಂಡು. ಲಾಸ್ಟ್ ಸರ್ವ್ ಮಲ್ಪನಾಗ ಏನೆಲ್ಲ ಪಾಡೊಲಿ, ಬಟರ್ ಬೋರ್ಡ ಮಿತ್ತ್ ಬಟರ್ ಪಾಡೊನೊಲಿ, ಚೀಸ್ ಬೋರ್ಡ ಚೀಸ್ ಪಾಡೊನೊಲಿ, ಕೆಚಪ್ ಬೋರ್ಡ ಕೆಚಪ್ ಪಾಡೊನೊಲಿ. ಯಾನಂತ ಕೆಚಪ್ ಪಾಡ್ದು ತಿಂಡೆ. ಎನ್ನ ಮೆಗ್ದಿಗ್ ಚೀಸ್ ಪಂಡ ಇಷ್ಟ, ಆಲ್ ಕುಡೊಂತೆ ಚೀಸ್ ಪಾಡೊಂಡೊಲು. ಓಕೆ ಫ್ರೆಂಡ್ಸ್, ಇಂಥ ವೀಡಿಯೋ ಇಡೆಗೆ ಎಂಡ್ ಮಲ್ಪುಗ, ಬೊಕೊಂಜಿ ವೀಡಿಯೋ ತಿಕ್ಕುಗ. ಅಂಟಿಲ್ then ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಂದಿನಗಲು ಸಬ್ಸ್ಕ್ರೈಬ್ ಮಲ್ತೊನ್ನೆ, ಅಂಚನೆ ವೀಡಿಯೋನು ಲೈಕ್ ಮಲ್ಪಲೆ. ಬಾಯ್.